ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, Chikmagalur ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಜಿಲ್ಲಾ ಆಸ್ಪತ್ರೆ, ಜಿಲ್ಲಾ ಸರ್ವೇಕ್ಷಣಾ ಅಧಿಕಾರಿಗಳ ಕಚೇರಿ, ಜಿಲ್ಲಾ ಎನ್ಸಿಡಿ ವಿಭಾಗ, ಜಿಲ್ಲಾ ಎನ್ಒಪಿಎಚ್ ವಿಭಾಗ, ಕೆಎಸ್ಆರ್ಟಿಸಿ ಸಂಸ್ಥೆ, ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶ Chikmagalur ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ತಂಬಾಕು ರಹಿತ ದಿನದ ಪ್ರಯುಕ್ತ ತಂಬಾಕು ಮತ್ತು ತಂಬಾಕು ಉತ್ಪನ್ನಗಳ ಸೇವನೆಯಿಂದ ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೆ ಉಂಟಾಗುವ ದುಷ್ಪರಿಣಾಮಗಳ ಕುರಿತು ವೈದ್ಯಕೀಯ ವಿದ್ಯಾರ್ಥಿಗಳಿಂದ ಕಿರುನಾಟಕ ಪ್ರದರ್ಶನ Chikmagalur ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ನಡೆಯಿತು.
ಇದರಿಂದ ಆರಾಮಾಗುತ್ತೇನೋ ನನ್ಗೆ.
ಪರೀಕ್ಷೆಯಲ್ಲಿ ಕಡಿಮೆ ಅಂಕಗಳು ಬಂದ ಕಾರಣ ಗೌರವ್ ಬೇಸರವಾಗಿ ಒಬ್ಬನೇ ಕೂತಿದ್ದ. ತನ್ನೊಂದಿಗೆ ಓದುತ್ತಿದ್ದ ಇನ್ನಷ್ಟು ಹುಡುಗರು ಗೌರವ್ ಏಕೆ ಬೇಸರವಾಗಿದ್ದನು ಎಂದು ವಿಚಾರಿಸುತ್ತಾರೆ. ಕಾರಣ ತಿಳಿದ ನಂತರ ಆ ಹುಡುಗರು ತಮ್ಮ ಗುಂಪಿನಲ್ಲಿ ಸೇರಿಕೊಂಡು ತಂಬಾಕು ಮತ್ತೆ ಧೂಮ ಸೇವನ ಮಾಡು, ಎಲ್ಲ ಸರಿ ಹೋಗುತ್ತದೆ, ಮುಂದಿನ ಪರೀಕ್ಷೆಯಲ್ಲಿ ನೋಡೋಣ ಎಂದು ಒತ್ತಾಯ ಮಾಡುತ್ತಾರೆ.
ಓದಕ್ ಆಗ್ತಿಲ್ಲ ಕಣ್ರೋ, ಏನಾದ್ರೂ ಮಾಡ್ರೋ. ನೀ ಸರಿ, ಆಯ್ತು, ನೀವೇ ಹೆಲ್ಪ್ ಮಾಡ್ಬೇಕು ಕಣ್ರೋ ಈ ಸತಿ. ಆಯ್ತು. ನಿಜ? Thank you. ನಿಜ ಸುಳ್ಳು ಹೇಳ್ಬೇಡಿ ಕಣ್ರೋ. ನಿಜ ನನ್ಗೆ ನಂಬಕ್ಕಾಗ್ತಿಲ್ಲ, ನಾನು ಫಸ್ಟ್ ಬಂದಿದ್ದೀನ. ಇದೆಲ್ಲ ನೀವು ಹೆಲ್ಪ್ ಮಾಡಿದ್ಕೆ ಕಣ್ರೋ ಆಗಿದ್ದು. ನಮ್ ಟೀಚರ್ಸ್ ನಂಗೆ ಹೆಲ್ಪ್ ಮಾಡಿದ್ರು, ನೀವು ನಮ್ಗೆ ಹೆಲ್ಪ್ ಮಾಡಿದ್ರಿ.
ಏನೋ ಓದ್ತೀಯ ಗೌರವ್, ಬಾರೋ.
ಲೋ, ರಿಸಲ್ಟ್ ಏನಾಯ್ತು ನಿಮ್ದು?
ಲೋ, resort ನಡೆಯೋದ್ ಬಾರೋ ಬಾವಾಗ.
ಲೋ ನೋಡ್ರಿ, ಮುಂಚೆನೂ ನಾನು ನಿಮ್ ತರನೇ ಇದ್ದೆ, ನೀವು ನಂತರ ಆಗ್ಬೇಡಿ. ಈ ಸಿಗರೇಟು ಇದೆಲ್ಲ ಬಿಟ್ಬಿಡಿ. ಯಾಕೆ ಸುಮ್ನೆ ಜೀವನ ಹಾಳು ಮಾಡ್ಕೊಂತೀರಾ? ಆರಾಮಾಗಿ ಓದ್ಕೊಂಡು ಬೆಳ್ಕೊಂಡು ಆಟ ಆಡ್ಕೊಂಡು ಆರಾಮಾಗಿ ಇರ್ಬೋದಲ್ಲ, ಯಾಕ್ರೋ ಬೇಕು ಇದೆಲ್ಲ ನಿಮ್ಗೆ? ಬನ್ರೋ, ಒಟ್ಟಿಗೆ ಓದೋಣ ಬನ್ನಿ.
ಪ್ರತಿಯೊಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಒಂದು ಟೊಬ್ಯಾಕೊ ಸೆಲ್ ಅಂತ ಇರುತ್ತೆ. ಅಲ್ಲಿ ನಿಮಗೆ ಆ, ಅದು ಅಡಿಕ್ಷನ್ನ ತೆಗಿಲಿಕ್ಕೆ ಒಂದು ನಿಕೋಟಿನ್ ಗಮ್ ಸಿಗುತ್ತೆ, ಇಲ್ಲಾಂದ್ರೆ ಪ್ಯಾಚ್ ಸಿಗುತ್ತೆ. ಅದನ್ನ ನೀವು ಹೋಗಿ ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಿ ನೀವೇನಿದ್ರು ಅಡಿಕ್ಷನ್ ಇಂದ ಹೊರಗೆ ಬರ್ಬೋದು. ಎಲ್ಲರೂ ಟೊಬ್ಯಾಕೊ.
ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಮೋಹನ್ ಕುಮಾರ್ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಯುವಕರೇ ಹೆಚ್ಚಾಗಿ ಮಾದಕ ವ್ಯಸನಗಳಂತಹ ದುಶ್ಚಟಗಳಿಗೆ ಬಲಿಯಾಗಿ ಕ್ಯಾನ್ಸರ್ನಂತಹ ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ. ಆದ್ದರಿಂದ ಇಂತಹ ದುಶ್ಚಟಗಳಿಂದ ದೂರವಿರಿ ಎಂದು ಹೇಳಿದರು.
ಸೆಕ್ಷನ್ ನಾಲ್ಕು ಅಂತ ಇರುತ್ತೆ. ಅಂದರೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಯಾರಾದರೂ ಸ್ಮೋಕ್ ಮಾಡಿದ್ರೆ, ಧೂಮಪಾನ ಮಾಡಿದರೆ ಅವರಿಗೆ ಸೆಕ್ಷನ್ ನಾಲ್ಕರ ಅನ್ವಯ ಇನ್ನೂರು ರೂಪಾಯಿ ಅವ್ರಿಗೆ ದಂಡ ಇರುತ್ತೆ ಮೊದಲನೇ ಇದಕ್ಕೆ ಡಿಫಾಲ್ಟ್ಗೆ. ಸೊ ದಯವಿಟ್ಟು ಸಾರ್ವಜನಿಕ ಸ್ಥಳಗಳಲ್ಲಿ ಧೂಮಪಾನ ಮಾಡೋದಕ್ಕೆ ಯಾರಿಗೂ ಅವಕಾಶ ಕೊಡಬೇಡಿ. ನಿಮ್ಮ ಪಕ್ಕದಲ್ಲಿ ಯಾರಾದರೂ ಧೂಮಪಾನ ಮಾಡಿದರೆ ಅವರನ್ನ ಧೂಮಪಾನ ಮಾಡಬಾರ್ದು ಅಂತ ನೀವು ಪ್ರೆಷರ್ ಮಾಡಬೇಕಾಗತ್ತೆ. ಯಾರು ಅವನಲ್ವಾ, ಅವನು ಸ್ಮೋಕ್ ಮಾಡ್ತಾನೆ, ನನಗೇನಾಗುತ್ತೆ ಅಂತ ದೂರ ಇದ್ರೆ, ಸುಮ್ಮನೆ ಇದ್ರೆ ಅದು ಕೂಡ ನೀವು ಅವ್ರಿಗೆ ಪ್ರೇರಣೆ ಮಾಡ್ದಂಗಾಗತ್ತೆ. ಅದನ್ನ ರಿಪಲ್ಸಿವ್ ಆಗಿ ನಾವು ಅವ್ರನ್ನ ಮಾಡಬಾರ್ದು ಅಂತ ನಾವು ಹೇಳ್ಬೇಕಾಗತ್ತೆ, ತಿಳಿ ಹೇಳ್ಬೇಕಾಗತ್ತೆ. ಹಾಗೆ ಸೆಕ್ಷನ್ ಐದು ಏನಂದ್ರೆ, ತಂಬಾಕು ಇಲ್ಲೆಲ್ಲಾದ್ರೂ ನಿಮಗೆ ಬೀಡಿ ಸಿಗರೇಟ್ ಅಡ್ವರ್ಟೈಸ್ಮೆಂಟ್ ಏನಾದರೂ ಹಾಕಿದ್ರೆ ಅದು ಕೂಡ ನಮ್ಮ ಸೆಕ್ಷನ್ ಅಡಿಯಲ್ಲಿ ತಪ್ಪಾಗುತ್ತೆ. So nobody should display advertisements regarding smoking. ಧೂಮಪಾನವನ್ನ ಪ್ರಚೋದಿಸ್ತಕ್ಕಂಥ ಯಾವುದೇ ಭಿತ್ತಿಪತ್ರಗಳನ್ನ, ಯಾವುದೇ ಅಡ್ವರ್ಟೈಸ್ಮೆಂಟ್ಗಳನ್ನ ಸಾರ್ವಜನಿಕ ಸ್ಥಳಗಳಲ್ಲಿ ಹಾಕಿರ್ತಕ್ಕಂಥದ್ದಲ್ಲ. ಅದು ಎರಡ್ ಸಾವಿರದ ಮೂರನೆಯ C O T P A ಆಕ್ಟ್ನ ಅಡಿಯಲ್ಲಿ ಬರ್ತಕ್ಕಂಥ ಸೆಕ್ಷನ್ ಐದರ ಉಲ್ಲಂಘನೆ ಆಗುತ್ತೆ. ಇನ್ನೊಂದು ಸೆಕ್ಷನ್ ಆರು, ಇಲ್ಲಿ ಅಂಗಡಿಗಳವ್ರಿಗೆಲ್ಲರಿಗೂ, ಅಂಗಡಿ ಮುಂಗಟ್ಟುಗಳವ್ರಿಗೆಲ್ಲರಿಗೂ ಏನು ವಿನಂತಿ ಮಾಡ್ತೀವಿ ಅಂತಂದ್ರೆ, ಸೆಕ್ಷನ್ ಆರರ ಪ್ರಕಾರ ಹದಿನೆಂಟು ವರ್ಷದ ಕೆಳಗಿರ್ತಕ್ಕಂಥ ಯಾವುದೇ ವ್ಯಕ್ತಿಗೆ ತಂಬಾಕು ಉತ್ಪನ್ನಗಳನ್ನ, ತಂಬಾಕು ಉತ್ಪನ್ನ ಅಂತಂದ್ರೆ ಬರೀ ಬೀಡಿ ಸಿಗರೇಟ್ ಆಗಲ್ಲ, ಗುಟ್ಕಾ ಆಗ್ಬೋದು, ತಂಬಾಕು ಆಗ್ಬೋದು, ನಶೆ ಆಗ್ಬೋದು, ಅಥವಾ ಬೀಡಿ ಸಿಗರೇಟ್ ಸೇರ್ತಕ್ಕಂಥ ಟೊಬ್ಯಾಕೊ ಆಗ್ಬೋದು. ಇದು ಯಾವುದನ್ನು ಕೂಡ ಮಾರಾಟ ಮಾಡ್ತಕ್ಕಂಥದ್ದಲ್ಲ. ಸೊ ಯಾವುದಾದ್ರೂ ಮಾರಾಟ ಮಾಡೋದನ್ನ ಗಮನಕ್ಕೆ ತಂದ್ರೆ ಇಲ್ಲಿ ಬಹುಶಃ ಮಾರಾಟಗಳು ಆಗ್ತಾ ಇದೆ. ಅದಕ್ಕೆ ದಯವಿಟ್ಟು ಇದನ್ನ ಒಂದು ಹೆಲ್ತ್ ಎಜುಕೇಶನ್ ತರ ಮಾಡ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಈ ತಂಬಾಕು ಉತ್ಪನ್ನಗಳನ್ನ ಮಾರಾಟಗಳನ್ನ ಮಾಡೋದನ್ನ ನಿಲ್ಲಿಸ್ಬೇಕಾಗತ್ತೆ. ಹದಿನೆಂಟು ವರ್ಷದ ಕೆಳಗಿನ ಮಕ್ಕಳಿಗೆ ಮಾರಾಟ ಮಾಡೋಂಗಿಲ್ಲ. ಶಾಲಾ ಕಾಲೇಜುಗಳ ಸುತ್ತಮುತ್ತ ನೂರು ಗಜಗಳ ವ್ಯಾಪ್ತಿಯಲ್ಲಿ ಯಾವುದೇ ತಂಬಾಕು ಉತ್ಪನ್ನವನ್ನ ಮಾರಾಟ ಮಾಡೋಂಗಿಲ್ಲ.
ಆಕ್ಚುಲಿ ತರ್ಟಿ ಫಸ್ಟ್ ಮೇ, ಮೂವತ್ತೊಂದು ಮೇ ನಾವು ಪ್ರತಿ ವರ್ಷ ಡಬ್ಲ್ಯೂ ಎಚ್ ಒ ಕಡೆಯಿಂದ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕಡೆಯಿಂದ, ಆರೋಗ್ಯ ಇಲಾಖೆ ಇಂದ ನಾವು ನೋ ಟೊಬ್ಯಾಕೊ ಡೇ ಅಂದ್ರೆ ತಂಬಾಕು ರಹಿತ ದಿನವಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಾವು ಆಸ್ಪತ್ರೆಯಲ್ಲಿ ಮೂವತ್ತೊಂದು ಮೇ ಅಂದು ಮಾಡಿದ್ದೇವೆ. ಆದ್ರೆ ಸಾರ್ವಜನಿಕರಿಗೆ ಗೊತ್ತಾಗ್ಲಿ ಅನ್ನೋ ಒಂದು ವಿಷಯದಿಂದ, ಸಾರ್ವಜನಿಕರಿಗೆ ಒಂದು ಅವೇರ್ನೆಸ್ ತರಬೇಕು ಅನ್ನೋ ಒಂದು ಒಂದು ಕಾರಣದಿಂದ ನಾವು ಪಬ್ಲಿಕ್ ಪ್ಲೇಸ್ ಆದಂತಹ ಇವತ್ತು ಬಸ್ ಸ್ಟ್ಯಾಂಡ್ ನಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಈ ಬಸ್ ಸ್ಟ್ಯಾಂಡ್ ನಲ್ಲಿ ಎಷ್ಟು ಜನಗಳು ಅಟ್ಲೀಸ್ಟ್ ಇದ್ರ ಬಗ್ಗೆ ಅರಿವನ್ನ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ತೀರಿ. ನೀವು ನಿಮ್ಮ ನಿಮ್ಮ ಊರಿನಲ್ಲಿ, ನಿಮ್ಮ ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ, ನಿಮ್ಮ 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 ಸಂಪರ್ಕಕ್ಕೆ ಬರುವಂತಹ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿ ಈ ತಂಬಾಕನ್ನ ಆದಷ್ಟು ಸೇವಿಸೋದನ್ನ, ಜೊತೆಗೆ ತಂಬಾಕಿನ ಬಗ್ಗೆ ಅರಿವನ್ನ ನೀವು ಮೂಡಿಸ್ಬೇಕು. ತಂಬಾಕನ್ನ ಎಲ್ಲಿ ಯಾರೆಲ್ಲ ಸೇವಿಸ್ತಿದ್ದಾರೆ, ಅದರ ದುಷ್ಪರಿಣಾಮಗಳು ಏನು, ಅದರಿಂದ ಏನೇನೆಲ್ಲ ಹಾನಿಗಳು ಆಗ್ತಾ ಇದಾವೆ ಅವ್ರ ಮೇಲೆ, ಅವರ ಕುಟುಂಬದ ಮೇಲೆ ಮತ್ತೆ ಸಮಾಜದ ಮೇಲೆ ಏನೇನೆಲ್ಲ ದುಷ್ಪರಿಣಾಮಗಳು ಆಗ್ತಾ ಇದಾವೆ, ಅದನ್ನ ನೀವು ಅವ್ರಿಗೆ ಅರಿವು ಮೂಡಿಸಿ ಈ ತಂಬಾಕು ರಹಿತ ದೇಶ, ತಂಬಾಕು ರಹಿತ ಸಮಾಜ, ತಂಬಾಕು ರಹಿತ ಪ್ರಪಂಚವಾಗಿ ಮಾಡಬೇಕಾಗಿ ನಾ ಈ ಮೂಲಕ ಕೇಳ್ಕೊಳ್ತೇನೆ. ನಾನು ಇವಾಗ.
ನಾವು ವಿಶ್ವ ತಂಬಾಕು ರಹಿತ ದಿನ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ. ಮೇನಾಗಿ ತಂಬಾಕು ಉತ್ಪಾದನೆಯಿಂದ ಆರೋಗ್ಯಕ್ಕೆ ಏನು ತೊಂದರೆ ಆಗುತ್ತೆ, ತಂಬಾಕು ಉತ್ಪಾದನೆಯಿಂದ ಆರೋಗ್ಯಕ್ಕೆ ತೊಂದರೆ ಆಗೋದು ಹೊರತು ಯುವಜನ ತಂಬಾಕು ಉತ್ಪಾದನೆಗಳಿಗೆ ಹೇಗೆ ವ್ಯಸನಿಗಳಾಗ್ತಾರೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟು ಆದಷ್ಟು ಆ, ತಂಬಾಕು ಉತ್ಪಾದನೆಗಳಿಂದ ದೂರ ಇಡುವಂತ ಒಂದು ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಹಲವಾರು ಆ, ಬೀದಿ ನಾಟಕಗಳ ಮೂಲಕ, ಅದೇ ಥರ ಆ, ಕಾಲೇಜು ಆ, ಅಲ್ಲಿ ಅರಿವು ನೀಡುವಂಥ ಮೂಲಕ ಈ ತಂಬಾಕು ಆ, ಉತ್ಪಾದನೆಗಳನ್ನು ಆ, ಉತ್ಪಾದನೆಗಳನ್ನು ಉಪಯೋಗಿಸದೇ ಇರುವಂತೆ ಸಾರ್ವಜನಿಕರಿಗೆ ಮಾಹಿತಿ ಕೊಡ ಕೊಡ್ತಾ ಇದ್ದೀವಿ. ಆ ಆ ನಿಟ್ಟಿನಲ್ಲಿ ಇವತ್ತು ನಾವು K S R T C ಸಂಯೋಜ ಸಂಯೋಜನೆಯೊಂದಿಗೆ ನಮ್ಮ ವೈದ್ಯಕೀಯ ಕಾಲೇಜಿನ ವಿದ್ಯಾರ್ಥಿಗಳು ಒಂದು ಕಿರು ನಾಟಕ ಕೊಟ್ಟು, ಆ, ಕಿರು ನಾಟಕವನ್ನು ನಾಟಕದ ಮೂಲಕ ತಮಗೆ ತಂಬಾಕಿನ ದುಷ್ಪರಿಣಾಮಗಳನ್ನ ತಿಳಿಸ್ಕೊಡ್ತಾ ಇರ್ತಾರೆ. ನಮಸ್ತೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ doctor Mohan Kumar, doctor Bharat Kumar, Bhagyaji, doctor Prem Kumar, doctor Shivaraj, doctor Sunil, doctor Harshita, Jalajakshi ಹಾಗೂ ಇನ್ನಿತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.